ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಮಂಗ ಮತ್ತು ಟೋಪಿ ಮಾರುವವನು. ಒಂದು ಸಾರಿ ಈ ಟೋಪಿ ಮಾರುವವನು ಪಕ್ಕದ ಹಳ್ಳಿಗೆ ಕಾಡಿನ ಮೂಲಕ ಹೋಗ್ತಾ ಇರ್ತಾನೆ. ಬಿಸಿಲಿನ ಧಗೆ ಜಾಸ್ತಿ ಆದ್ದರಿಂದ ಅವನು ಸ್ವಲ್ಪ ಹೊತ್ತು ವಿಶ್ರಾಂತಿ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ಮರದ ಕೆಳಗಡೆ ಕೂತ್ಕೊತಾನೆ. ತನ್ನ ಟೋಪಿಯ ಬ್ಯಾಗು ಎಲ್ಲ ಪಕ್ಕದಲ್ಲೇ ಇಟ್ಬಿಟ್ಟು ರೆಸ್ಟ್ ತೊಗೊತಾ ತೊಗೊತಾ ಇರ್ತಾನೆ. ಅವನಿಗೆ ನಿದ್ದೆ ಹೋಗಿದ್ದೇ ಗೊತ್ತಾಗಲ್ಲ, ನಿದ್ದೆ ಬಂದ್ಬಿಡುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಏನೋ ಸಪ್ಪಳಾದಂಗೆ ಆಗುತ್ತೆ. ಎದ್ದು ನೋಡ್ತಾನೆ, ತನ್ನ ಬ್ಯಾಗಲ್ಲಿರುವಂಥ ಯಾವ ಟೋಪಿನೂ ಇರೋದಿಲ್ಲ. ಅಯ್ಯೋ, ಎಲ್ಲೋಯ್ತು ನನ್ನ ಟೋಪಿ ಎಲ್ಲ ಅಂತ ಸುತ್ತಲೂ ನೋಡ್ತಾನೆ, ಎಲ್ಲೂ ಕಾಣೋದಿಲ್ಲ. ಕತ್ತೆತ್ತು ಮೇಲೆ ನೋಡ್ತಾನೆ, ಅವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಯಾಕೆ ಅಂತಂದರೆ ಮಂಗಗಳು ಅವನ್ನೆಲ್ಲ ಟೋಪಿಗಳನ್ನ ತೊಗೊಂಡ್ಬಿಟ್ಟು ತಲೆ ಹಾಕ್ಕೊಂಡಿರ್ತವೆ. ಇದನ್ನು ನೋಡಿ ಅವನಿಗೆ ಏನು ಮಾಡೋದಪ್ಪ, ಎಲ್ಲ ಟೋಪಿ ತೊಗೊಂಡೋಯ್ತಲ್ಲ, ಹೇಗೆ ಮಾಡೋದು, ಈಗ ಹೋಗಿ ಪಕ್ಕದ ಊರಿಗೆ ಹೋಗಿ ಹೇಗೆ ವ್ಯಾಪಾರ ಮಾಡೋದು ಅಂತ ಹಿಂಗೆಲ್ಲ ಯೋಚನೆ ಮಾಡ್ತಾ ಕೂತ್ಕೊಂತಾನೆ ಅಂತ ತಲೆ ಕೆರ್ಕೊತಾ ಇರ್ತಾನೆ. ಆವಾಗ ಆ ಮಂಗನ ಕೂಡ ನೋಡಿ ತಲೆ ಕೆರ್ಕೊತಾ ಇರ್ತತೆ. ತಕ್ಷಣ ಇವನು ಛೇ ಅಂತ ಬೈತಾನೆ. ತಕ್ಷಣ ಆ ಮಂಗಗಳು ಕೊರ್ರ ಕೊರ್ರ ಅಂತ ಅವನಿಗೂ ಬೈಯೋ ಥರ ಮಾಡ್ತವೆ. ಇದನ್ನು ನೋಡಿ, ಅರೆ ಇದು ನಾನು ಮಾಡ್ದಂಗೆ ಮಾಡ್ತಲ್ಲ ಈ ಮಂಗಗಳು ಅಂದ್ಬಿಟ್ಟು ಮತ್ತೊಂದು ಸರಿ ತಲೆ ಕೆರ್ಕೊತಾನೆ. ಮಂಗಗಳು ಮತ್ತೆ ಅಗೇನ್ ಅದೇ ಥರ ತಲೆ ಕೆರ್ಕೊತವೆ. ಮತ್ತೆ ಉಗಿತಾನೆ, ಅವು ಕೂಡ ನೋಡಿ ಕೊರ್ಕೊರ ಅಂತ ಉಗಿತವೆ. ಇದನ್ನ ನೋಡಿ ಅವನೇನು ಮಾಡ್ತಾನೆ, ಒಂದು ಟೋಪಿ ಒಂದು ಜೋಬಲ್ಲಿ ಇರ್ತದೆ, ತೊಗೊತಾನೆ, ತಲೆ ಮೇಲೆ ಹಾಕ್ಕೊತಾನೆ. ಅವು ತೊ ತೊಗೊಂಡು ಟೋಪಿನ ತಲೆಗೆ ಹಾಕ್ಕೊತವೆ. ತೆಗಿತಾನೆ, ಮಂಗನ ಕೂಡ ತೆಗಿತವೆ. ಮತ್ತೆ ಹಾಕ್ಕೊತಾನೆ, ಮತ್ತೆ ಹಾಕ್ಕೊತವೆ. ಹೀಗೆ ಸ್ವಲ್ಪ ಹೊತ್ತಾಗತ್ತೆ. ಕೊನೆಗೆ ಸಿಟ್ಟು ಬಂದು ಛೇ ಅಂತ ಅಂದ್ಬಿಟ್ಟು ನೆಲಕ್ಕೆ ಬಿಸಾಕ್ತಾನೆ ಟೋಪಿನ. ಮಂಗಗಳು ಛೇ ಅಂತ ಅಂದ್ಬಿಟ್ಟು ಅವು ಕೂಡ ನೆಲಕ್ಕೆ ಬಿಸಾಕ್ತವೆ. ಅದೇ ಸಮಯ ನೋಡಿ ಆ ಟೋಪಿ ಮಾರೋನು ಬೇಗ ಬೇಗ ಹೋಗಿ ಎಲ್ಲ ಟೋಪಿಗಳನ್ನ ಆರಿಸ್ಕೊಂಡು ಬ್ಯಾಗ್ನಲ್ಲಿ ಹಾಕ್ಕೊತಾನೆ. ಹಾಕ್ಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡ್ತಾನೆ. ಸೊ ಈ ರೀತಿ ತನ್ನ ಬುದ್ಧಿವಂತಿಕೆಯಿಂದ ಅವನು ತನ್ನ ಎಲ್ಲ ಟೋಪಿಗಳನ್ನು ಮಂಗಗಳಿಂದ ವಾಪಸ್ ತೊಗೊತಾನೆ. ಈ ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you ಗೆಳೆಯರೇ.